私たちはこしていでの仕事をしてくれでたちは私たちは私たの仕では私たの仕では私たの仕では私たの仕事をのでは私たの仕をしてので私たちの仕事 çalışkan olması gerekiyor. Kariyer yapmaya, bataklığa girmesin. Kolay işler şımartı tabu iyi proje tartılar. Masba kaniji olur. Çevreli değil. Mal bal üstü şarşıyor çevreli değil. Öte yeri, öte, öte ناؤ بڑے وقت گاندی بارت سہا گا دیش کے کاس پک نا کو سوتر ہراٹ پرجاپ نمن ಕೆಲವನ್ನ ಎಂಟಿ ಮಾಡಿ ಕೆಲವೊಂದು ಬಕಾಯ್ ಮಾಡಿ ಕೆಲವರ ಚೇರ್ವೆ ಮಾಡಿ ಕೆಲವರ ನಾಮನೇಷನ್ ಮಾಡಿ ಈ ರೀತಿ ಎಲ್ಲರಿಗೂ ಕೂಡ ಒಂದೊಂದು ಸ್ಥಾನವನ್ನು ಕೋಟ್ಯಾಂಕ್ ಜನ ಕಾರ್ಯಕರ್ತರಿಗೆ ಈ ದೇಶದ ಉದ್ಯೋಗಕ್ಕೂ ಕೂಡ ಮಹತ್ವದನ್ನ ಸ್ಪರ್ಧಿಸುವಂತಹ ಒಂದು ಪ್ವೈತವಾದಂತಹ ದಿನದಲ್ಲಿ ನಾವೆಲ್ಲರೂ ಕೂಡ ಗಂಟೆ امر دن ہر دن کارکرم کا سی ادا راحل <سؤال> گاندھی آدمی کچھ پرتراباد ہوں کہ جب دور لگتا ہے درد آر گھنٹے کے आरु मुक्तावे उदाम सोने का नित्तू वनिया и बड़ा आरु ये वो जो अब तो के पोस्टर को लगता हो गया ये वो ಯಾವಾಗಿದೆ ಎಂದರೆ ಶಕ್ತಿ ಗಾಂಧಿ ಎಂದರೆ ಶಾಂತಿ ಇದು ನಾವೆಲ್ಲ ಎಲ್ಲರಿಗೂ ಕೂಡ ಸೇರಿದ್ದಾರೆ ಶಕ್ತಿ ಹಾಗೂ ಶಾಂತಿ ಎಲ್ಲರೂ ಕೂಡ ಸಿಕ್ಕಿ ಅಂತೇಳಿ ನಾನು ಪಕ್ಷದ ಪರವಾಗಿ ಮತ್ತು ಸರ್ಕಾರ ಪರವಾಗಿ ಇನ್ನೆಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಮಹಾತ್ಮ ಗಾಂಧೀಜಿಯವರು ಮೂರೈವತ್ತು ಆರು ವರ್ಷ ಆಗುತ್ತೆ ಅವರ ಜನ್ಮದಿನ ಎಷ್ಟು ಮುಖ್ಯನೋ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ಮೂರು ವರ್ಷ ಇದು ಇವೆಲ್ಲ ತಂದು ತಮ್ಮ ಪ್ರಧಾನ ಮಾಡಿ ಮಂತ್ರಿಯವರು ಅನುಮೋದಿಸಿದ್ರು ಕೂಡ ಕಳ್ಕೊಂಡು ನಾಲ್ಕು ಕಡೆ ಪ್ರತಿದ್ರೆ ಇನ್ನೊಂದಿನ ಬಂದು ಆ ಕಾರ್ಯಕ್ರಮ ನಾನು ನಾಲ್ಕು ರಾಹುಲ್ ಗಾಂಧಿ ಅವರು ಭವಿಷ್ಯರು ಪ್ರಿಯಂಕರ್ ಗಾಂಧಿ ಅವರು ಬಂದಿದ್ದು ಎರಡು ಅಂತ ಒಂದು ವಿಶೇಷವಾದಂತಹ ಐತಿಹಾಸಿಕವಾದಂತಹ ಘಟನೆಗಳನ್ನ ಇವೇ ಸಾಕ್ಷಿಯಾಗಿ ನಾವು ಅವತ್ತು ನಿರ್ಣಯ ಏನು ಮಾಡಿದ್ದು ಅಂತಂದ್ರೆ ಪ್ರಸಾದ್ ಅವರು ಮೀಟಿಂಗ್ನಲ್ಲಿದ್ದರು ಇಡೀ ವರ್ಷ ಸಂಘಟನೆಯ ವರ್ಷ ಈ ಸಂಘಟನೆ ಯಾರೇ ಕೆಲಸ ನಡೀತಾ ಇದೆ ಅನೇಕ ರಾಜ್ಯಗಳಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಜಾತಿ ಅಧ್ಯಕ್ಷರನ್ನು ನಿಯಮ ಮಾಡಲಿಕ್ಕೆ ವಿವಿಧ ರಾಜ್ಯ ಮಟ್ಟದ ನಾಯಕರುಗಳನ್ನು ರಾಷ್ಟಪತಿಗಳ ನಾಯಕರುಗಳನ್ನು ಮಾಜಿ ಎಂಪಿಗಳನ್ನ ಎಂಎಲ್ಎಗಳನ್ನು ಪ್ರತಿಯೊಂದು ಜಿಲ್ಲೆಗೆ ಕಳಿಸಿ ಪರಿಶೀಲನೆ ಮಾಡಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಒಂದು ದ್ವಾರ ಎಷ್ಟೇ ಅಲ್ಲಿ ಟಿಕಾಣ ಉಳಿಸಿ ಅಲ್ಲಿ ಜನ ಅಭಿಪ್ರಾಯವನ್ನು ಪಡೆದು ಇವತ್ತು ಆಯ್ಕೆ ಮಾಡ್ತಾ ನಮ್ಮಲ್ಲೂ ಕೂಡ ನಾನು ಒಂದು ಟೀಮ್ ಕಳಿಸಿದ್ದೆ ಅಂದರೆ ದೆಹಲಿಯವರು ನನಗೆ ಇಲ್ಲ ಗೆಲಿನಿಂದಲೇ ಬದೆಯ ಟೀಮ್ ಏನ ಟೀಮ್ ಬೇಡ ಅಂತ ಹೇಳಿ ಅದಕ್ಕೆ ನಾನು ಬಿಸಿ ಅಷ್ಟೇ ನಾನು ಸುಮಾರು ಒಂದು ಹತ್ತಾರು ಜನ ಹೊಸ ಅಧ್ಯಕ್ಷರನ್ನ ನೇಕ್ತ ಮಾಡಬೇಕು ಅಂತ ಕೇಳಿ ನಾನು ಕೂಡ ಕೆಲವನ್ನ ಓಡಿದೆ ಅದಕ್ಕಿಂತ ಕೆಲವು ಚೇರ್ಮನ್ಗಳಾಗಿದ್ದಾರೆ ಆ ದೃಷ್ಟಿಯಿಂದ ಕೆಲವೊಂದೆ ಮಾಡಿ ನಾನು ಬಗ್ಗೆ ಮಾಡ್ತೇನೆ ಈಗ ನಾವು ವಿಚಾರಕ್ಕೆ ಬೇರೆ ಬರೋಣ ಈಗ ಮಹಾತ್ಮ ಗಾಂಧೀಜಿಯವರು ಅಂದ್ರೆ ಮತ್ತೆಲ್ಲರೂ ಕೂಡ ಆತ್ಮ ವಿಶ್ವಕ್ಕೆ ಶಾಂತಿ ಸಹಭಾವನೆ ಎಲ್ಲರೂ ಕೂಡ ನಾವು ಓದ್ತಾ بی جی مہاتم گا سب سے مہاتما گاندھی سمندر داری کا مہاتما گاندھی سب یا کاہ گا کر مہا گاندار کا ಅವ್ರ ಆಶ್ರಯ ಇಲ್ಲ ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ ನನಗೆ ಕಾಂಗ್ರೆಸ್ನ ಪ್ರತಿಯೊಂದು ಕಾರ್ಯಕ್ರಮ ಈ ದೇಶದಲ್ಲಿ ನಾವು ಏನು ಕೊಟ್ಟಿದ್ದೀವಿ ಇಲ್ಲಿವರೆಗೂ ಯಾವ ಕಾರ್ಯಕ್ರಮ ಕೂಡ ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ನನಗೆ ಮಹಾತ್ಮ ಗಾಂಧೀಜಿಯವರು ಏನು ಅಹಿಂಸಾ ಕಾರ್ಯಕ್ರಮವನ್ನು ಇಡೀ ಪ್ರಪಂಚಕ್ಕೆ ಕೊಟ್ಟು ಇವತ್ತು ಉಪಮಾದರೂ ಕೂಡ ನನಗೆ ಅತಿ ಹೆಚ್ಚು ನೆಚ್ಚಿನ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಮಹಾತ್ಮ ಗಾಂಧೀಜಿ ಅಂತ ಹೇಳ್ತಾರೆ ನೆನ್ಸನ್ ಮಂಡೇಲ್ ಅವರು ಏನ್ ಹೇಳ್ತಾರೆ ನಾನು ಪ್ರತಿಯೊಂದು ದಿನದ ಆಚಾರ ವಿಚಾರಗಳನ್ನ ಅಂತಕೊಂಡು ನನ್ನ ಹೆಜ್ಜೆಯನ್ನ ಹಾಕ್ತಾ ಇದ್ದೀನಿ ಅಂತೇಳಿ ಅವರು ನೆನ್ಸನ್ ಮಂಡೇಲಾ ಹೇಳ್ತಾರೆ ಹೀಗೆ ಅನೇಕ ನಾಯಕರುಗಳು ನಾನು ಒಂದೊಂದು ಹೆಸರು ಬಂದ್ರೆ ಇಡೀ ಪ್ರಪಂಚದ ಎಲ್ಲರ ಹೆಸರು ಕೂಡ ಹೇಳಿದ್ರೆ ಇದು ದೊಡ್ಡ ಅಂತ ಮಹಾತ್ಮ ಗಾಂಧೀಜಿಯವರ ಏನು ಮಹಾನ್ ಸ್ವರೂಪ ಇದಿಲ್ಲ ಸೊ ಇಡೀ ಅವರ ಸ್ವರೂಪ ಅವರು ಭಾರತಕ್ಕೆ ಒಂದು ದೀಪವನ್ನು ಈ ಸಂದರ್ಭದಲ್ಲಿ ಅವರು ಕಳೆಸಿದ್ದಾರೆ ಇವತ್ತು ನಾವು ಮಹಾತ್ಮ ಗಾಂಧೀಜಿಯವರನ್ನ ಸ್ಮರಿಸೋಣ ಮಹಾತ್ಮ ಗಾಂಧೀಜಿಯವರ ಆಶಯಗಳನ್ನು ಉಳಿಸೋಣ ಈ ದಿಟ್ಟಲ್ಲಿ ನಾವೆಲ್ಲ ಸೇರಿ ಕೆಲಸವನ್ನು ಮಾಡೋಣ ಸೊ ಮಹಾತ್ಮ ಗಾಂಧೀಜಿಯವರ ಭಾರತವನ್ನು ಇವತ್ತು ನಿರ್ಮಾಣ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ ಶಾಂತಿ ಸಹಭಾಢೆಯಿಂದ ನಾವೆಲ್ಲರೂ ಕೂಡ ಕಲಿಬೇಕು ಈಗ ನಮ್ಮ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಇದೇ ಇರುವುದರಿಂದ ಅದನ್ನು ಗೆಳೋದು ಇಲ್ಲ ಇನ್ನು ಕೆಲವು ಅನೇಕ ಶಾಸಕರನ್ನ ಕರೆಸಬೇಕು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಈಗಾಗಲೇ ಇದನ್ನು ಜೀವವಾಗಿ ಇಳಿಬೇಕು ನಮ್ಮ ಜನತೆಗೆ ಯುವಕರಿಗೆ ವಿದ್ಯಾರ್ಥಿಗಳಿಗೆ گا تاج آدر گاندھی یہ دیش کے آئی تبھی اور پسند بدک